Sandalwood ನ ಬ್ಲಾಕ್ ಬಸ್ಟರ್ ಚಿತ್ರ ಕಾಂತಾರದ ಸಿಂಗಾರ ಸಿರಿಯೇ ಹಾಡಿನ ಮೂಲಕ ಖ್ಯಾತಿ ಪಡೆದಿದ್ದ ಚಿತ್ರ ಸಾಹಿತಿ pramod ಮರವಂತೆ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. Kundapura ದ ಭಗವಾಡಿ ಎನ್ಟಿಎಸ್ ಸಾಗರ್ ಪ್ಯಾಲೇಸ್ನಲ್ಲಿ ವಿವಾಹ ಸಮಾರಂಭ ನೆರವೇರಿದೆ. Pramod ಕೈ ಹಿಡಿದಿರುವ ಸುಚೇತಾ ಖ್ಯಾತ ಸಂಗೀತ ನಿರ್ದೇಶಕ ರವಿ ಬಸ್ರೂರ್ ಸಂಬಂಧಿ. ಅಂದಹಾಗೆ SuchetaBasrur ಗಾಯಕಿಯಾಗಿದ್ದು, KGF 2 ಚಿತ್ರದಲ್ಲಿನ GaganaNeeBhuvanaNee ಹಾಡಿನ ಮೂಲಕ ಎಲ್ಲರ ಗಮನ ಸೆಳೆದಿದ್ದನ್ನ ನಾವು ಮರೆಯುವಂತಿಲ್ಲ.
ಗಗನನಿ ಭುವನನಿ ಶಿಖರನಿ.
ಇತ್ತೀಚೆಗಷ್ಟೇ Udupi ಯಲ್ಲಿ ಇವರಿಬ್ಬರ ಎಂಗೇಜ್ಮೆಂಟ್ ಕಾರ್ಯಕ್ರಮ ನಡೆದಿತ್ತು. ರಾಗಕ್ಕೆ ಪದ ಸೇರಿದೆ, ಬದುಕೊಂದು ಹಾಡಾಗಿದೆ ಅಂತ pramod ಮರವಂತೆ ಅವರು ತಮ್ಮ ಇನ್ಸ್ಟಾಗ್ರಾಮ್ ಪೋಸ್ಟ್ನಲ್ಲಿ ಬರೆದುಕೊಂಡು ಸುಚೇತಾ ಜೊತೆಗಿನ ಫೋಟೋವನ್ನ ಹಂಚಿಕೊಂಡಿದ್ರು. ಈಗ pramod ಮರವಂತೆ ಸುಚೇತಾ ಅವರನ್ನ ಮದುವೆಯಾಗುವ ಮೂಲಕ ಹೊಸ ಬಾಳಿಗೆ ಕಾಲಿಟ್ಟಿದ್ದಾರೆ. ಇವರ ದಾಂಪತ್ಯ ಜೀವನ ಸುಖವಾಗಿರಲಿ, ನೂರ್ಕಾಲ ನಗು ನಗುತ್ತಾ ಬಾಳಲಿ ಅಂತ ಹಾರೈಸೋಣ.